ಓಂ ನಮಃ ಶಿವಾಯ. ನಮ್ಮೆಲ್ಲರ ಅಂತರಾತ್ಮನು ಬಲ್ಲಂತಹ ಪರಮಾತ್ಮನು ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್, ನಮಸ್ತೆ. ನಾನು ನಿಮ್ಮ ಚಂದನಾ ಸಂತೋಷ್ ಮಾತಾಡೋದು. Chandana Beautiful Life ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಈ ಹಿಂದಿನ ವಿಡಿಯೋದಾಗ ನಾನು ಹೇಳಿದ್ನಲ್ರಿ, ನೆಕ್ಸ್ಟ್ ಡೇ ನಮ್ಮ ಸೊಸೆಗೆ ಹೆಸರಿಡಕ್ಕೆ ಹೋಗೋದೈತೆ ಅಂಥೇಳಿ. ಸೊ ಅವತ್ತು ಸೋಮವಾರ ಇತ್ತಲ್ಲ, ಸೊ ಹಂಗಾಗಿ ಅವತ್ತು ನಾನು ಹೆಸರಿಡ್ಲಿಕ್ಕೆ ಹೋಗಬೇಕು ಅಂಥೇಳಿ ಮನ್ಯಾಗ ಎಲ್ಲರೂ ನಾವು ಪ್ರಿಪೇರ್ ಆಗಿದ್ವಿ. ಅವತ್ತು ಮನ ಸೋಮವಾರ ದಿವಸ ಇತ್ತಲ್ಲ, ಸೊ ಹಾಗಾಗಿ ಫಸ್ಟು ನಾನು ಲಿಂಗ ಪೂಜೆ ಮಾಡಿಕೊಂಡು ನಾನು ಡೇನ ಸ್ಟಾರ್ಟ್ ಮಾಡಿಕೊಂಡೆ. ಹಿಂದಿನ ದಿವಸ ಬ್ರದರ್ ಜೊತೆ ಹೋದಾಗ ನಾನು ಆಕಿಗೆ ಏನಾರು ತೊಗೊಂಬರ್ಬೇಕು, ಬೆಳ್ಳಿದು ಅಥವಾ ಬೆಳ್ಳಿದು ತರಬೇಕು ಅಥವಾ ಡ್ರೆಸ್ ತರಬೇಕು ಅಂತ ಅಂದ್ಕೊಂಡಿದ್ನಿ. ಡ್ರೆಸ್ಸೆಲ್ಲ ಅವತ್ತು ತೊಗೊಂಡ್ವಿ, ಬಟ್ ಬೆಳ್ಳಿದು ತೊಗೋಬೇಕಂದ್ರೆ ಅವತ್ತು ನಾವು ತೊಗೋತಕ್ಕಂಥ ಅಂಗಡಿ ಕ್ಲೋಸ್ ಆಗಿತ್ತು. ಅಂದರೆ ರವಿವಾರ ಇತ್ತಲ್ಲ, ಸೊ ಹಾಗಾಗಿ ಅವತ್ತು ಶಾಪ್ ಅದು ಕ್ಲೋಸ್ ಆಗಿತ್ತು. ನಂಗೆ ಐಡಿಯಾನೇ ಇದ್ದಿದ್ದಿಲ್ಲ, ಹಾಗೇ ಹೋಗ್ಬಿಟ್ಟಿದ್ದೆ ಅವ್ನ ಜೋಡಿ ತೊಂದರೆ ಆಯ್ತು ಅಂಥೇಳಿ. ಸೊ ಆಗಲಿಲ್ಲ ಅವತ್ತು. ಅದಕ್ಕೆ ನೆಕ್ಸ್ಟ್ ಡೇ ಇವತ್ತು ಸೋಮವಾರ ದಿವಸ ಹೋಗೋ ದಿವಸನೇ ಮುಂಜಾನೆ ಪಟ ಪಟ ಎಲ್ಲ ಮುಂಜಾನೆ ಕೆಲಸ ಮುಗಿಸ್ಕೊಂಡು ಹಸ್ಬೆಂಡ್ ಜೊತೆ ಶಾಪ್ಗೆ, ಅಂದರೆ ಗೋಲ್ಡ್ ಶಾಪ್ಗೆ ಬಂದೆ. ಸೊ ಅಲ್ಲಿ ನಾನು ಅವಳಿಗೆ ಸ್ವಲ್ಪ ಕಾಲು ಗೆಜ್ಜೆನ ತೊಗೊಂಡೆ. ಕಾಲು ಗೆಜ್ಜೆ ತೊಗೊಂಡ ಬಳಿಕ ಒಂದು ಹೊಸದಾಗಿ ತೋರಿಸಿದ್ರು ದೃಷ್ಟಿ ಸರ ಅಂಥೇಳಿ. ಸೊ ಅದು ನಂಗೆ ತುಂಬ ಇಷ್ಟ ಆಯಿತು, ಅದನ್ನು ತೊಗೊಂಡೆ. ಸೊ ಚಿಕ್ಕ ಮಕ್ಕಳಿಗೆ ಏನಾದರೂ ಒಂದು ಸ್ವಲ್ಪ ದೃಷ್ಟಿ ಆಗ್ತಾನೆ ಇರುತ್ತೆ. ಹೇಗೆ ನಾವು ಎಷ್ಟೇ ದೃಷ್ಟಿ ತೆಗಿಲಿ, ಏನು ಬೇಕಾದ್ ಮಾಡಲಿ, ಸೊ ಹೆಂಗಾದ್ರೂ ದೃಷ್ಟಿ ತಾಗ್ತಾನೆ ಇರ್ತೈತಿ. ಸೊ ಹಂಗಾಗಿ ಇದೊಂಥರ ಚಂದ ಐತಿ, ಏನೋ ಹೊಸ ಥರ ಐತೆ ಅಂಥೇಳಿ ನನಗೂ ಇಷ್ಟ ಆಯಿತು, ಅದನ್ನು ತೊಗೊಂಡೆ. ಅದನ್ನು ಮತ್ತು ಕಾಲ್ಗೆಜ್ಜೆನ ತೊಗೊಂಡೆ. ಡ್ರೆಸ್ಸು ಹಿಂದಿನ ದಿವಸನೇ ತೊಗೊಂಡಿದ್ವಿ. ಸೊ ಅದನ್ನೆಲ್ಲ ತೊಗೊಂಡು ಮನೆಗೆ ಬಂದು ನಾಷ್ಟ ಎಲ್ಲ ಮುಗಿಸ್ಕೊಂಡು ಅಷ್ಟರು ಕೂಡಿ ಬ್ರದರು ಗಾಡಿ ಮಾಡಿದ್ದ. ಸೊ ಹಾಗಾಗಿ ಗಾಡಿ ಒಳಗೆ ನಾವು ಅವ್ರ ಊರಿಗೆ ಹೊಂಟ್ವಿ. ಸೊ ಮಕ್ಕಳದು ಸ್ಕೂಲ್ದೆಲ್ಲ ಸೂಟಿ ಇತ್ತಲ್ಲ, ಸೊ ಹಾಗಾಗಿ ಅವ್ರನ್ನೂ ಕೂಡ ಕರ್ಕೊಂಡು ಹೊಂಟಿದ್ದೆ. ಅಲ್ಲಿಗೆ ಹೋದ್ಮೇಲೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಕೊಟ್ಟರು, ಅದನ್ನ ತಿಂದುಬಿಟ್ಟು ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಕಾಕುಗಳೆಲ್ಲ ಹೂವೆಲ್ಲ ತಂದು ಕೊಟ್ಟಿದ್ರು ಅವರು. ಸೊ ಅದನ್ನು ತೊಟ್ಲ ಎಲ್ಲ ಡೆಕೋರೇಷನ್ ಮಾಡಿದರು. ನಾನು ಹೊರಗಡೆ ಹೋಗಿ ಅಲ್ಲಿ ಹೊಳೆಗಂಗಾ ಪೂಜೆ ಮಾಡೋದಿರ್ತೈತಿ, ಸೊ ಅದನ್ನೆಲ್ಲ ನೀ ಮಾಡುವಂತೆ ಅಂತ ಹೇಳಿದರು. ಹಂಗಾಗಿ ನಾನು ಅದನ್ನು ಮಾಡೋಕ್ಕಿಂತ ಮುಂಚೆ ಮೊದಲು ಈಗೀಗ ಪ್ರಿಪ್ರೇಷನ್ ಮಾಡೋಕೆ ಎಲ್ಲ ಎಲ್ಲರೂ ಏನೇನು ತಂದಿದ್ರು ಅದನ್ನು ತೆಗೆದಿಟ್ಟು ಆಕಿದ ವಿಡಿಯೋ ಮಾಡತ್ತಿದ್ದೀವಿ. ಸೊ ಹಂಗೆ ಎಲ್ಲರೂ ಏನೇನು ತಂದಿದ್ರಲ್ಲ ಅದನ್ನೆಲ್ಲ ಒಂದು ಕಡೆ ಇಟ್ಟು ಅವನ್ನೆಲ್ಲ ವಿಡಿಯೋ ಮಾಡಿದೆ ನಾನೇ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ವು ಎಲ್ಲ. ಸೊ ಇದನ್ನು ವಿಡಿಯೋ ಮಾಡಿಕೊಂಡು ನಾನು ಆ ಕಡೆ ಹೋಗಿ ಹೊಳೆಗಂಗಾ ಅಂದರೆ ಹೊಳೆ ಇದ್ದರೆ ಹೊಳೆಗೆ ಹೋಗಿ ಪೂಜೆ ಮಾಡಿ ನೀರು ತರೋದಿರ್ತೈತಿ. ಬಟ್ ಇವಾಗ ಅಲ್ಲಿ ಹೊಳೆ ಎಲ್ಲ ಸಮೀಪ ಇರೋದಿಲ್ಲಲ್ಲ, ಹಾಗಾಗಿ ಬೋರ್ವೆಲ್ ಇರ್ತೈತಿ, ಅಲ್ಲೇ ಅದನ್ನು ಪೂಜೆ ಮಾಡಿ ನೀರು ತೊಗೊಂಬಂದು ತೊಟ್ಟಲ್ ಕೆಳಗಡೆ ನೀರಿಟ್ಟು ಪೂಜೆ ಮಾಡೋದಿರ್ತೈತಿ. ಸೊ ನಮ್ಮ ಕಡೆ ಎಲ್ಲ ಹೆಂಗೆ ಮಾಡ್ತಾರೆ, ನಿಮ್ಮ ಕಡೆ ಹೆಂಗೆ ಏನೋ ನಂಗೆ ಗೊತ್ತಿಲ್ಲ. ಆಮೇಲೆ ಅದನ್ನೆಲ್ಲ ಅದೇನು ಪ್ರಿಪ್ರೇಷನ್ ಮಾಡಿದ್ವಿಲ್ಲ ಅದ್ರ ಜೊತೆಗೆ ಆಕಿನ ಹಾಕಿ ಒಂದು ಸಣ್ಣ ವಿಡಿಯೋನ ಮಾಡ್ಕೊಂಡ್ವಿ. ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಇನ್ನು ಸಾಂದೈತಿ ಭಾಳ, ಇನ್ನು ಹಾಗೇನು ಮುಖ ಎಲ್ಲ ತೋರ್ಸೋದು ಬೇಡ ಅಂಥೇಳಿ ನಾನು ಸ್ವಲ್ಪ ಸ್ಟಿಕ್ಕರ್ ಎಲ್ಲ ಹಾಕೇನಿ, ಏನು ಅನ್ಕೋಬ್ಯಾಡ್ರಿ. ಇನ್ನು ಸಣ್ಣದೈತಿ, ಮುಂದೆ ದೊಡ್ಡಕ್ಕಾಗನ ಆಕಿನೂ ಈ ಚಿಕ್ಕು ಥರ ನಮ್ಮ ಮನೆಗೆ ಬರ್ತಿರ್ತಾಳೆ. ನೀವು ವಿಡಿಯೋ ಮುಂದಿನ ಬ್ಲಾಗ್ಸ್ನಾಗ ನೋಡೇ ನೋಡ್ತೀರಿ. ಆಕಿನ ಭಾಳ ಕ್ಯೂಟ್ ಅದಾಳು. ಬಟ್ ಅಲ್ಲಿ ಸ್ವಲ್ಪ ಇವಾಗ ಬೇಸಿಗೆ ಎಲ್ಲ ತುಂಬ ಕಾವಿತ್ತು. ಅವರಪ್ಪ ಆಕಿ ಗಾಳಿ ಹಾಕಿದ್ದ ಹಾಕಿದ್ದ ನೋಡಂಗಿಲ್ಲ ರೀ, ಮಗಳ ಮೇಲೆ ಅಷ್ಟು ಕಾಳಜಿ ಬಂದುಬಿಟ್ಟೈತಿ. ನಿನ್ನೆ ಅಂತೂ ಅರ್ಬಿ ಸಂತಿ ಮಾಡೋ ಹೊತ್ನ್ಯಾಗ ಆಕಿಗೆ ಬಳೆ ತಗೋ, ಆಕಿಗೆ ಡ್ರೆಸ್ ತಗೋ, ಹೇರ್ಬ್ಯಾಂಡ್ ತಗೋ ಅಂತ ಅವ್ನು ಕೇಳಿದ್ ನೋಡಿ ನನಗೆ ಅವ್ವ ಇನ್ನು ಹಾಕೊಳಕ್ಕೆ ಹುಟ್ಟಾಳಪ್ಪ, ಈಗ ಸ್ವಲ್ಪ ತಗೋ ಮುಂದೆ ಮುಂದೆ ತಗೊಳಂತೆ ಅಂತ ಹೇಳಿ ನಾನು. ಆಮೇಲೆ ಅಲ್ಲಿ ಪೂಜೆನ ಮಾಡ್ತಾಯಿದ್ನಿ ನಾನು. ಸೊ ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದು. ಇದ್ರಾಗ ಅವ್ರ ಮನ್ಯಾಗ ಹೆಂಗೆ ಪದ್ಧತಿ ಐತಂದ್ರೆ ಸಾಮ್ಗಳು ಬಂದು ಹೆಸರಿಡಬೇಕು ಅಂತ ಹೇಳೈತಿ. ಹಂಗಾಗಿ ನಾವು ಸೋದರತ್ತೆ ಆದವರು ನೀರು ತೊಗೊಂಡು ಹೋಗಿ ಅದನ್ನ ಇಳಿಸ್ಬಿಟ್ಟು ಕೊಡದ ಅಲ್ಲಿ ತೊಟ್ಟಲ್ ಬಡ್ಡ್ಯಾಗ ಕೆಳಗಿಟ್ಟು ಪೂಜೆ ಮಾಡಿದ ತಕ್ಷಣ ಸಾಮ್ಗಳ ಜೊತೆನೇ ನಾವು ಅದನ್ನು ಹುಡುಗ ಹುಡುಗಿನ ಆಡಿಸ್ತಾ ಹೆಸರಿಡೋದು. ಸೊ ಅವ್ರ ಕಡೆ ನಮ್ಮ ಕಡೆ ಎಲ್ಲ ಏನು ಮಾಡ್ತಾರೆ, ಸೋದರತ್ತೆ ನಾವೇ ಹೆಸರಿಡೋದು ಇರ್ತೈತಿ. ಅವ್ರ ಕಡೆ ಅವ್ರಿಗೂ ಅವ್ರ ಮನೇಲಿ ಮೊದಲೇ ಹಿಡ್ದ ಪದ್ಧತಿ ಬಂದೈತೆ ಅಂಥೇಳಿ ಸಾಮ್ಗಳು ಹೆಸರಿಡ್ತಾರೆ. ಸೊ ಹಂಗಾಗಿ ಆಕೆಗೆ ನಾವು ಹೆಸರಿಟ್ವಿ. ಆಕೆ ಹೆಸರು ನಾವು ಅವ್ರ ಪಪ್ಪ ಮತ್ತು ಮಮ್ಮಿ ಚಾಯ್ಸ್ ಮಾಡಿದರು. ಏನಪ್ಪ ಅಂತಂದ್ರೆ ಯುಕ್ತಿ ಅಂತ ಹೆಸರಿಟ್ಟಿದ್ರು. ಮೊದಲನೇದವನು ಯಶಸ್ಸು, ಯುಕ್ಕಿ ಯುಕ್ತಿ ಅಂಥೇಳಿ ಎರಡು ಯ ಯ ಒಳಗೆ ಬರ್ತೈತಿ. ಸಾಮ್ಗಳು ಹೇಳಿದರು ಯ ರ ಲ ಒಳಗೆ ಯಾವ್ದು ಬೇಕಾದ ಹೆಸರಿಡು ಅಂಥೇಳಿ. ಸೊ ಹಾಗಾಗಿ ಯ ಒಳಗೆ ಅದನ್ನು ಯುಕ್ತಿ ಅಂತೇಳಿ ಚಾಯ್ಸ್ ಮಾಡಿದರು. ನಮಗೂ ಇಷ್ಟ ಆಯಿತು. ಸೊ ಅದನ್ನು ಹೆಸರಿಟ್ವಿ ಆಕೆಗೆ. ಈ ಹೆಸರು ನಿಮಗೆ ಹೆಂಗೆ ಅನಿಸ್ತು ಅನ್ನೋದು ನೀವು ಕಮೆಂಟ್ ಮೂಲಕ ಹೇಳ್ರಿ. ಆಮೇಲೆ ಹೆಸರಿಡೋದು, ಫಂಕ್ಷನ್ ಮಾಡೋದು ಅದ್ರಾಗ ಬ್ಯುಸಿ ಆಗಿಬಿಟ್ವಿ. ಕೆಲವೊಂದಿಷ್ಟು ವಿಡಿಯೋನ ಮಾಡಿಕೊಂಡೆ, ಕೆಲವೊಂದಿಷ್ಟು ಮಾಡ್ಕೊಲಿಲ್ಲ. ಹಾಗೆ ಪ್ರಿಪ್ರೇಷನ್ ಎಲ್ಲ ಮಾಡಿದ ಬಳಿಕ ನಮ್ಮ ಕಾಕುಗಳೇ ಎಲ್ಲ ಪ್ರಿಪ್ರೇಷನ್ ಮಾಡಿದ್ದು. ಆಮೇಲೆ ಹೆಸರಿಟ್ಟು ಸ್ವಾಮಿಗಳ ಹೆಸರಿಟ್ಟು ಹೋದ್ಮೇಲೆ ನಾವು ಒಟ್ಟರು ಕೂಡಿಸಿ ಊಟ ಎಲ್ಲ ಮಾಡ್ಕೊಂಡ್ವಿ. ಊಟದ್ದೇನು ವಿಡಿಯೋ ಮಾಡಲಿಲ್ಲ ನಾನು. ಅಂದರೆ ಅಷ್ಟೊತ್ತಿಗೆ ಅಂದರೆ ಹುಡುಗರು ಎಲ್ಲರೂ ಊಟಕ್ಕೆ ಕುಂತ್ಬಿಟ್ಟಿದ್ವಲ್ಲ, ಸುಮ್ಮನೆ ಎಬ್ಸಿ ಎಬ್ಸಿ ಎಲ್ಲಿ ವಿಡಿಯೋ ಮಾಡಂಥೇಳಿ ಹೇಳೋದಂಥೇಳಿ ನಾನು ಹಂಗೆ ಅದು ಊಟದ ಕುಂತದ್ದು ಅದು ಇದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಫಂಕ್ಷನ್ದಷ್ಟೇ ಕ್ಲಿಕ್ ಮಾಡ್ಕೊಂಡಿದ್ವಿ. ನನ್ನ ಚಿಕ್ಕ ಮಗಳಂತೂ ಶ್ರದ್ಧಾ ನಿಮ್ಗೆ ಗೊತ್ತೈತಿ, ಯಾವುದಾದ್ರೂ ಒಂದು ಟುನ್ ತುಂಟತನ ಮಾಡ್ತಾನೆ ಇರ್ತಾಳೆ. ಅವ್ರಿಗೆ ಬಲೂನ್ಸ್ ಎಲ್ಲ ತಂದಿದ್ರಲ್ಲ, ಅದು ಇಷ್ಟ ಆಯ್ತು. ಸೊ ಭಾಳೋತನ ಅವರು ಬಲೂನ್ ಜೊತೆ ಆಡೋದು, ಪಾಪು ಜೊತೆ ಆಡೋದು ತುಂಬಾ ಭಾಳ ಚಲೋ ಟೈಮ್ ಸ್ಪೆಂಡ್ ಮಾಡಿದರು. ಅವ್ರಿಗೆ ಭಾಳ ಖುಷಿ ಅನ್ನಿಸ್ತು. ಪಾಪುಗಂತೂ ರೆಡಿ ಮಾಡೋದು ನೋಡೋದು, ಆಕೆ ನೋಡೋದು, ಆಕೆನ ಆಡ್ಸೋದು, ಅದ್ರಾಗ ಅವ್ರು ಫುಲ್ ಬ್ಯುಸಿ ಆಗಿಬಿಟ್ಟಿದ್ರು. ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡ್ಮೇಲೆ ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಈ ಕಡೆ ಮನೆಗೆ ಅಂಥೇಳಿ ಬಂದ್ವಿ. ಈ ಹಿಂದಿನ ಬ್ಲಾಗ್ನಾಗ ನಾ ಹೇಳೀನಿ ಡ್ರೆಸ್ ಯಾವ್ದು ತೊಗೋತೀವಿ ಅಂತ ಹೇಳ್ಕರಿ ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ ಅಂಥೇಳಿ. ಈ ವಿಡಿಯೋದಾಗ ನಿಮ್ಗೆ ನೋಡಿದ ಮೇಲೆ ಗೊತ್ತಾಗೈತಿ ನಾವು ಯಾವ ಫ್ರಾಕ್ ಚಾಯ್ಸ್ ಮಾಡಿದ್ವಿ ಅಂಥೇಳಿ. ಆ ಫ್ರಾಕ್ ಒಂಥರ ಚಂದಿತ್ತು, ರೇನ್ಬೋ ಕಲರ್ ಇತ್ತು, ನನಗೂ ಇಷ್ಟ ಆಯಿತು, ಅವನಿಗೂ ಇಷ್ಟ ಆಯಿತು. ಸೊ ಆಕಿ ಹೆಚ್ಚು ಕಡಿಮೆ ಒಂದು ಎಂಟು ಒಂಬತ್ತು ತಿಂಗಳು ಅದು ಆಗುವವರೆಗೂ ಅದು ಬರ್ತದೆ. ಸೊ ಹಂಗಾಗಿ ಅದು ಭಾಳ ಕ್ಯೂಟಾಗಿ ಕಾಣಿಸ್ತಾ ಇತ್ತು ಅವಳಿಗೆ. ಸೊ ಅದನ್ನು ಚಾಯ್ಸ್ ಮಾಡಿದ್ವಿ. ಕುಂತೆಲ್ಲ ಫೋಟೋ ಶೂಟ್ ಅತ್ನಿ ಮಾಡಿದಾಗ ಹಿಂಗೆ ರೌಂಡಾಗಿ ಒಂಥರ ಚಂದ ಅನಿಸ್ತೈತಿ. ಸೊ ಅದಕ್ಕೆ ಅದನ್ನ ತೊಗೊಳ ಅಂತೇಳಿ ಅದನ್ನ ಚಾಯ್ಸ್ ಮಾಡಿದ್ವಿ. ಭಾಳ ಚಂದ ಕಾಣತ್ತಿತ್ತು. ಫಂಕ್ಷನ್ ಅಂದಮೇಲೆ ಹಿಂಗೆ ಹೆಂಗೆ ಟೈಮ್ ಹೋಗ್ತೈತೆ ಗೊತ್ತಾಗೋದಿಲ್ಲ. ಎಲ್ಲರೂ ಬಂದಿರ್ತಾರೆ, ಎಲ್ಲರ ಜೋಡಿ ಮಾತಾಡ್ಕೋತ ಮಾಡ್ಕೋತ ಅವತ್ತಿನ ದಿನಾನ ಹೆಂಗೆ ಹೋಯ್ತು ಅಂತ ಗೊತ್ತಾಗಲಿಲ್ಲ. ತುಂಬಾ ಖುಷಿ ಅನಿಸ್ತು. ಆ ಪಾಪು ಜೊತೆ ಮುದ್ದು ಆಕಿ ಜೊತೆ ಒಂಥರ ಫುಲ್ ಟೈಮ್ ತುಂಬ ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ. ನಂಗಂತೂ ಭಾಳ ಇಷ್ಟ ಆಯಿತು. ದಿನಾನ ಹೆಂಗೆ ಹೋಯ್ತು ಅಂತ ತಿಳಿಲಿಲ್ಲ. ಆಮೇಲೆ ನಾವು ದೀಪಕ್ಕೆಲ್ಲ ಆರತಿ ಮಾಡಿ ಯಾರ್ಯಾರು ಏನೇನು ತಂದಿದ್ವಿಯೋ ಆಕೆ ಕೈಯಾಗ ಕೊಟ್ಟು ಆರತಿ ಮಾಡಿ ಫಂಕ್ಷನ್ನ ಮುಗಿಸ್ಕೊಂಡ್ವಿ. ನಮ್ಮ ಕಡೆ ಎಲ್ಲ ಹೀಗೆ ಅಂದರೆ ಗಂಡು ಹುಟ್ಟಿದರೆ ಡೆಲಿವರಿ ಆದ ಹನ್ನೆರಡು ದಿವ್ಸಿಗೆ ಹೆಸರಿಡ್ತಾರೆ, ಹೆಣ್ಣು ಹುಟ್ಟಿದರೆ ಡೆಲಿವರಿ ಆದ ಹದಿಮೂರು ದಿವ್ಸಿಗೆ ಹೆಸರಿಡ್ತಾರೆ. ಈಗೆಲ್ಲ ಐದು ತಿಂಗಳಿಗೆ ಹಾಗೆ ಅಂದರೆ ಮಕ್ಕಳೆಲ್ಲ ದೊಡ್ಡ ಆದ್ಮೇಲೆ ಹೆಸರಿಡ್ತಾರೆ. ನಮ್ಮ ಕಡೆ ಏನು ಹಾಗಿಲ್ಲ, ಅಂದರೆ ಇಡೋರು ಇಡ್ತಾರೆ, ಅವ್ರವ್ರ ಇಂಟ್ರೆಸ್ಟ್ ಮೇಲೆ ಹೋಗ್ತೈತಿ. ಬಟ್ ಮೊದಲೇ ಹೇಳ್ದನು ನಮ್ಮ ಕಡೆ ಎಲ್ಲ ಹೀಗೆ ಗಂಡು ಹುಟ್ಟಿದರೆ ಹನ್ನೆರಡು ದಿವ್ಸಿಗೆ ಹೆಸರಿಡೋದು, ಹೆಣ್ಮಕ್ಳು ಹುಟ್ಟಿದ್ರೆ ಹದಿಮೂರು ದಿವ್ಸಿಗೆ ಹೆಸರಿಡೋದಂತ ಅದ ಪ್ರಕಾರ ನಾವು ಇಟ್ಕೋತ ಬರೋದು. ಅದಕ್ಕೇನ ಮುಹೂರ್ತ ಕೇಳಬೇಕು ಏನು ಮಾಡಬೇಕು ಅಂತಿಲ್ಲ. ನೀವು ಮುಂದೆ ಏನಾರ ಐದು ತಿಂಗಳ ಮತ್ತು ಅಥವಾ ತಿಂಗಳ ಮೇಲೆಲ್ಲ ಇಡೋರಿದ್ರಂದ್ರೆ ನೀವು ಅವಾಗ ಮುಹೂರ್ತ ಕೇಳಬೇಕಾಕತಿ, ಮುಹೂರ್ತ ಕೇಳಿ ಹೆಸರಿಡ್ಬೇಕಾಕತಿ. ಬಟ್ ಮುಹೂರ್ತ ಕೇಳದೆ ನಾವು ಹುಟ್ಟಿದ ಹನ್ನೆರಡನೇ ದಿವ್ಸಿಗೆ ಹದಿಮೂರನೇ ದಿವ್ಸಿಗೆ ಇಡೋದಾದ್ರೆ ಯಾವುದೇ ಮುಹೂರ್ತ ಕೇಳೋ ಅವಶ್ಯಕತೆಯೇ ಇಲ್ಲ. ಡೈರೆಕ್ಟಾಗಿ ನಾವು ಹೆಸರು ಅವತ್ತು ಯಾವ ದಿನ ಬೇಕಾದ ಬೇಕಾದ ದಿನ ಬರಲಿ ಅವತ್ತು ನಾವು ಹೆಸರಿಡ್ಬೋದು.
ಜೋ ಜೋ ಎಂದ ಜ್ಯೋತಿಯ ಕಂದ ಜೋ ಜೋ. ನಿಂದು ಹೀಗೆ ಹೇಳ್ತೈತೆ, ಜೋ ಜೋ ಅನ್ನು, ಜೋ ಜೋ ಎಂದ ಜ್ಯೋತಿಯ ಕಂದ ಜೋ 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 ಜೋ.
ಹಂಗೆ ಅದು ಜೋಗಳ ಹಾಡ ಎಲ್ಲ ಮಮ್ಮಿ ಹಾಡಿದ್ರು. ಸೊ ಅವ್ರು ಮುಗಿದ್ಮೇಲೆ ನಾನು ಸ್ವಲ್ಪ ಯಶು ಜೊತೆ ಜೋ ಜೋ ಅಣ್ಣು ಯಶು ಅಂಥೇಳಿ ಅವ್ನಿಗೆ ಹೇಳ್ತಾ ಹೇಳ್ತಾ ವಿಡಿಯೋ ಮಾಡಿದ್ವಿ. ಅದನ್ನು ಮ್ಯೂಟ್ ಮಾಡಿಲ್ಲ, ಸುಮ್ಮನೆ ಹಂಗೆ ನಿಮ್ಮ ಜೋಡಿ ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಎಲ್ಲರೂ ಫೋಟೋ ಕ್ಲಿಕ್ಕನ್ನು ಮಾಡ್ಕೊಂಡ್ವಿ ನಮ್ಮ ಕಾಕುಗಳ ಜೊತೆ. ಮತ್ತು ಅಮ್ಮು ಶ್ರದ್ದು ಅವರು ಕೂಡ ಮಾಮನ ಜೊತೆ ಎಲ್ಲ ಫೋಟೋ ತಗೊಂಡ್ರು, ಪಾಪು ಜೊತೆ ತಗೊಂಡ್ರು. ಅವರು ಅಪ್ಪ ಅಮ್ಮ ಅಂದರೆ ನಮ್ಮ ಬ್ರದರು ಬ್ರದರ್ ಮಿಸಸ್ ದೀಪು ಕೂಡ ಪಾಪುನ ಆಡಿಸ್ತಾ ಅವರು ಕೂಡ ಫೋಟೋನ ಕ್ಲಿಕ್ ಮಾಡಿಕೊಂಡ್ರು. ಸೊ ಈ ಡೇ ಎಲ್ಲ ನಂದು ತುಂಬಾ ಚೆನ್ನಾಗಿತ್ತು. ಈ ದಿನ ಹೆಂಗೆ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಅವನದು ನಮ್ಮ ಯಶುನ ಹೆಸರು ಇಡಬೇಕಾದ್ರೂ ಅವನದು ಮಂಡೇನೇ ಬಂದಿತ್ತು, ಇವಳ್ದು ಮಂಡೇನೇ ಬಂದಿದೆ. ಸೊ ಇಬ್ಬರು ಇಬ್ಬರಿಗೆ ಆ ಶಿವನ ಆಶೀರ್ವಾದ ಸಿಗಲಿ, ಅವ್ರ ಜೀವನಕ್ಕೆ ಒಳ್ಳೇದಾಗಲಿ ಅಂಥೇಳಿ ನನ್ನ ಮನಸ್ಸಿಂದ ಅವರಿಗೆ ಹಾರೈಸುತ್ತಾ ಅವರಿಬ್ಬರಿಗೂ ಆಯುಷ್ಯು, ಆರೋಗ್ಯ, ನೆಮ್ಮದಿ ಎಲ್ಲನೂ ಕೊಟ್ಟು ಆ ಶಿವ ಕಾಪಾಡಲಿ ಅಂತ ನನ್ನ ಮನಸ್ಸಿಂದ ಕೇಳ್ಕೊತೀನಿ. ಸೊ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗಲ್ಲಿ ಹೆಚ್ಚು ಕಡಿಮೆ ನಾನೇನು ಯಾವುದೇ ಮಾಹಿತಿಯನ್ನು ನೀಡಿಲ್ಲ, ಬಟ್ ಈ ಫಂಕ್ಷನ್ ಬಗ್ಗೆನೇ ಹೇಳ್ತಾ ಹೇಳ್ತಾ ಈ vlog ಇಲ್ಲಿಗೆ ಮುಗಿತಾ ಬಂತು. ನಾನು ಇಲ್ಲಿ ಫಂಕ್ಷನ್ ಎಲ್ಲ ಮುಗಿದ ಬಳಿಕ ಮತ್ತೆ ವಿಡಿಯೋಗಳನ್ನು ಮಾಡ್ಕೊಂಡಿಲ್ಲ, ಆ ಡೇ ಹಾಗೆ ಹೋಗ್ತಾ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಸೊ ಈ ಫಂಕ್ಷನ್ದಷ್ಟೇ ನಾನು ಇದರಲ್ಲಿ ಅಪ್ಲೋಡ್ ಮಾಡಿರೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವುದಾದ್ರೂ ಒಂದು ಒಳ್ಳೆಯ ಮಾಹಿತಿಯೊಂದಿಗೆ ನಿಮ್ಮ ಹತ್ರ ಭೇಟಿ ಆಗ್ತೀನಿ. ಮಾತಾಡೋತ್ನಾಗ ಅಲ್ಲಿ ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆದ್ರೆ ಕ್ಷಮೆ ಇರಲಿ.
ನಮ್ಮದು ಉತ್ತರ ಕರ್ನಾಟಕ ಅಲ್ಲ, ಸ್ವಲ್ಪ ನಮ್ಮದು ಭಾಷೆ ಎಲ್ಲಿಯವ್ರು ನೋಡ್ತಾರಂತ ಹೇಳೋಕ್ಕಾಗೋಲ್ಲ. ಸೊ ಸ್ವಲ್ಪ ಏನೋ ಅಲ್ಲಿ ಸ್ವಲ್ಪ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಮತ್ತೆ ಮುಂದಿನ ವಿಡಿಯೋದಾಗ ಹೊಸ ಮಾಹಿತಿಯೊಂದಿಗೆ ಹೊಸ ವಿಷಯದೊಂದಿಗೆ ನಿಮ್ಮ ಹತ್ರ ಭೇಟಿ ಆಗ್ತೀನಿ. ಈ vlog ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching ಎಲ್ಲರಿಗೂ. ಟೇಕ್ ಕೇರ್, ಬಾಯ್ ಎಲ್ಲರಿಗೂ.